ಬೆಂಗಳೂರಲ್ಲಿ ರಾತ್ರಿ ಸುರಿದ ಮಳೆಯ ಎಫೆಕ್ಟ್ನಿಂದಾಗಿ ಬಸವೇಶ್ವರ ಲೇಔಟ್ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಮಳೆ ನೀರಿನಿಂದ ಇಡೀ ಏರಿಯಾ ಮುಳುಗಡೆಯಾಗಿದೆ. ನಿನ್ನೆ ರಾತ್ರಿ ಬೆಂಗಳೂರಲ್ಲಿ ಸುರಿದಂತಹ ಮಳೆಯಿಂದ ಆಗಿರುವಂತಹ ಅವಾಂತರ ಇದು. ಬಸವೇಶ್ವರ ಲೇಔಟ್ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಇಡೀ ಏರಿಯಾನೇ ಮುಳುಗಡೆಯಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಮನೆ ಒಳಗೂ ನೀರು, ಹೊರಗಡೆ ಬಂದ್ರೂ ನೀರು, ಈ ರೀತಿಯಾಗಿ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ ಬಸವೇಶ್ವರ ಲೇಔಟ್. ನಿನ್ನೆ ರಾತ್ರಿ ಸುರಿದಂತಹ ಭಾರೀ ಮಳೆಯಿಂದಾಗಿ ಈ ರೀತಿ ಅವಾಂತರ ಸೃಷ್ಟಿಯಾಗಿರೋದು. ಬಸವೇಶ್ವರ ಲೇಔಟ್ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ ಮಳೆಯಿಂದ.
ರಾತ್ರಿ ಸುರಿದಂತಹ ಮಳೆಗೆ ಸಾಕಷ್ಟು ಅವಾಂತರಗಳು ಬೆಂಗಳೂರಲ್ಲೇ ಸೃಷ್ಟಿಯಾಗಿರುವಂಥದ್ದು. ನಾನಿದೀಗ ಯಲಹಂಕದ ಬಸವೇಶ್ವರ ಬಡಾವಣೆ ಏನಿದೆ ಇಲ್ಲಿದ್ದೀನಿ. ಇಲ್ಲಿ ಯಾವ ರೀತಿ ಒಂದು ಚಿತ್ರಣ ಇದೆ ಅನ್ನೋದನ್ನ ನಾನು ವಿಜುವಲ್ಸ್ ಅಲ್ಲಿ ನಿಮಗೆ ತೋರಿಸ್ತೀನಿ. ಇಡೀ ಏರಿಯಾ ಕಂಪ್ಲೀಟ್ ಆಗಿ ಇದೇ ರೀತಿಯಲ್ಲಿ ನೀರಿನಿಂದ ಆವೃತವಾಗಿರುವಂಥದ್ದು. ಅಂದ್ರೆ ಏನು ಏನು ಅಲ್ಲಿ ಇಲ್ಲಿರುವಂತಹ ಸಾರ್ವಜನಿಕರು ಸಾಕಷ್ಟು ಒಂದು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಯಾರು ಕೂಡ ಹೊರಗಡೆ ಬರೋದಕ್ಕಾಗ್ತಿಲ್ಲ. ಅಂತಹ ಒಂದು ಸಿಚುವೇಶನ್ ಇಲ್ಲಿ ಕ್ರಿಯೇಟ್ ಆಗಿರುವಂಥದ್ದು. ಇಡೀ ಬಸವೇಶ್ವರ ಬಡಾವಣೆಯ ಎಲ್ಲಾ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಯಾಕಂದ್ರೆ ಪಕ್ಕದಲ್ಲೇ ಒಂದು ರಾಜಕಾಲುವೆ ಇದೆ, ಅಲ್ಲಿಂದ ನೀರು ಬಂದಿದೆ. ಯಾಕಂದ್ರೆ ಸಾಕಷ್ಟು ಇಡೀ ಒಂದು 50ಕ್ಕೂ ಹೆಚ್ಚು ಮನೆಗಳಿರುವಂತಹ ಈ ಒಂದು ಏರಿಯಾ. ಯಾಕಂದ್ರೆ ನೀರನ್ನ ಎತ್ತಾಕುವಂತಹ ಒಂದು ಕೆಲಸವನ್ನು ಕೂಡ ಇಲ್ಲಿನ ಸ್ಥಳೀಯರು ಕೂಡ ಮಾಡ್ತಿರುವಂಥದ್ದು. ಹೆಂಗಸರು, ಮಕ್ಕಳು ಎಲ್ಲರೂ ಕೂಡ ಓಡಾಡ್ತಾ ಇದ್ದಾರೆ. ಮಳೆ ನೀರಲ್ಲಿ ರಸ್ತೆ ಯಾವುದು ಅಥವಾ ಏನು ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಅಷ್ಟು ಮಟ್ಟಿಗಿನ ಎಫೆಕ್ಟ್ ಇಲ್ಲಿ ಆಗಿರುವಂಥದ್ದು. ಸಾಕಷ್ಟು ಒಂದು ಅವಾಂತರವನ್ನ ಇಡೀ ಏರಿಯಾದಲ್ಲಿ ಸೃಷ್ಟಿಯಾಗಿದೆ. ಮೇಲೆ ಒಂದು ಟಾಪ್ ಆಂಗಲ್ ವಿಜುವಲ್ಸ್ ಅನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇಡೀ ಏರಿಯಾದಲ್ಲಿ ಇದೇ ರೀತಿಯಾದಂತಹ ಒಂದು ಸಿಚುವೇಶನ್ ಇಲ್ಲಿ ಕ್ರಿಯೇಟ್ ಆಗಿರುವಂಥದ್ದು. ಪಕ್ಕದಲ್ಲಿ ರಾಜಕಾಲುವೆ ಇದೆ. ನಿನ್ನೆ ಸುರಿದಂತಹ ಮಳೆ ಎಲ್ಲೂ ಕೂಡ ಜನರಿಗೆ ಇನ್ನೂ ಕೂಡ ನೆಮ್ಮದಿಯನ್ನ ಕೊಟ್ಟಿಲ್ಲ. ಯಾಕಂದ್ರೆ ಇಡೀ ಮನೆಯಲ್ಲಿ ಎಲ್ಲ ಪೀಠೋಪಕರಣಗಳು ಎಲ್ಲವೂ ಕೂಡ ನೀರಿಗೆ ಆವೃತ್ತಿಯಾಗಿದೆ. ಯಾಕಂದ್ರೆ ಫ್ರಿಡ್ಜ್ ಇರ್ಬೋದು, ವಾಷಿಂಗ್ ಮಿಷಿನ್ ಇರ್ಬೋದು, ಮನೆಯ ಒಂದು ಗೃಹೋಪಯೋಗಿ ವಸ್ತುಗಳೇನಿದೆ ಎಲ್ಲವೂ ಕೂಡ ನೀರಿಗೆ ಆಹುತಿಯಾಗಿರುವಂಥದ್ದು. ಸದ್ಯಕ್ಕೆ ಸಾಕಷ್ಟು ಅವಾಂತರಗಳನ್ನ ಇಲ್ಲಿ ಸೃಷ್ಟಿ ಮಾಡಿದೆ. ಇಲ್ಲಿನ ಸ್ಥಳೀಯರನ್ನು ಕೂಡ ಒಂದು ಮಾತಾಡಿಸುವಂತಹ ಒಂದು ಪ್ರಯತ್ನವನ್ನ ಪಡ್ತೀನಿ, ಯಾವ ರೀತಿ ಎಫೆಕ್ಟ್ ಆಗಿದೆ ಅಂತ ಅಂದ್ಬಿಟ್ಟು. ಸರ್, ಪ್ರತಿ ಬಾರಿ ಮಳೆ ಬಂದಾಗ್ಲೂ ಇದೇ ರೀತಿ ಆಗುತ್ತೆ, ಏನ್ ಕಾರಣ?
ಪ್ರತಿ ನೋಡಿ ಸರ್, ಇದು ಈ ಬಡಾವಣೆ ಶಿವರಾಮ್ ಕಾಲದ ಬಡಾವಣೆ ಇದೆಯಲ್ಲ, ಈ ಬಡಾವಣೆ ಅಲ್ಲಿಂದನೂ ಬರ್ತದೆ ಸರ್. ಸುಮಾರು ಸಾವಿರಾರು ಎಕರೆ ಮಾಡಿದ್ದಾರೆ. ಈ ಮೇಲಿಂದ ಎಲ್ಲ ನೀರು ಕೂಡ ಈ ಕೆರೆಗೆ ಬರುತ್ತೆ. ಕೆರೆ ಕೋಡಿ ಆಯಿತು ಅಂತಂದರೆ ಫುಲ್ ಇದು ಇನ್ನೂ ಎಲ್ಲ ಫುಲ್ ಮನೆ ಒಳಗೆಲ್ಲ ಬರೋ ಒಂದು ಸ್ಟೇಜ್. ಒಂದ್ಸತಿ ಮನೆಯಲ್ಲಿ ಕೂಡ ಬಂದಿದ್ದಿಲ್ಲಿ.
ಮಳೆ ನಿಂತು 3-4 ಅವರ್ ಆಯ್ತು, ಇನ್ನೂ ಕೂಡ ನೀರು ಹೋಗಿಲ್ಲ ಇಲ್ಲಿ.
ಇನ್ನು ಯಾಕೆ ಅಂತ ಈಗ ನೋಡಿ ಸರ್, ಮೋರಿ ಮಾಡಿದ್ದಾರೆ BDAನವರು.
ಓಕೆ
ಆ ಮೋರಿ ಮಾಡಿದ ಎಲ್ಲ ಚಿಕ್ಕದಾಗಿದೆ ಸರ್ ಮೋರಿ.
ಓಕೆ
ಆ ಮೋರಿ ಚಿಕ್ಕದಾದ್ರೆ ನೀರು ಹೋಗೋಕ್ಕಾಯ್ತಲ್ಲ, ಅಲ್ಲಲ್ಲೇ ಬಂದಾಗ್ಬಿಟ್ಟಿದೆ, ಅಲ್ಲಲ್ಲೇ ಬಂದಾಗಿದೆ.
ಓಕೆ
ಆ ಬಂದಾಗಿರೋದ್ರಿಂದ ಏನಾಗಿದೆ, ನೀರು ಒಳಗೆ ಹೋಗೋಕ್ಕಾಯ್ತಲ್ಲ, ಅದರಿಂದ ನೀರು ಕಡಿಮೆ ಆಗ್ತಾಯಿಲ್ಲ ಸರ್.
ಓಕೆ. ಯಾರಾದ್ರೂ ಸ್ಥಳೀಯ ಜನಪ್ರತಿನಿಧಿಗಳು ಯಾರಾದ್ರೂ ಬಂದ್ರ, ಏನಾದ್ರು ಕೇಳಿದ್ರ?
ಇಲ್ಲಿ ಬಂದು ಸ್ವಲ್ಪ ಎಲ್ಲ ಯಾರು ಬೇರೆ ಯಾರು ಬಂದಿಲ್ಲ. ಅಲ್ಲೇನೋ ಬಂದು ಯಾರೋ ಬಂದರು ಒಂಚೂರು ಅಲ್ಲೊಂದು ಕಿತ್ತಾಕ್ಬಿಟ್ಟು ಹೋದ್ರು, ಒಂದಿಷ್ಟು ನೀರು ಹೋಗಕ್ಕೆ ಮಾಡಿದ್ದಾರೆ.
ನೀರು
ಸ್ವಲ್ಪ ಹೋಯ್ತಾ ಇದೆ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಬೆಳಿಗ್ಗೆ 5 ಗಂಟೆ ಸ್ಟಾರ್ಟ್ ಆಗಿದ್ದು, 4:30 5 ಗಂಟೆ, 4:30ವರೆಗೆ ಏನೂ ಇರಲಿಲ್ಲ ಸರ್. 4:30 ಮೇಲೆ ಕೆರೆ ನೀರು ಜಾಸ್ತಿ ಆಯಿತು, ಅಲ್ಲಿಂದ ಜಾಸ್ತಿ ಆಗಿದೆ ಸರ್.
ಅಂದ್ರೆ ಈ ಕಡೆ ಅಟ್ಟೂರು ಕೆರೆ, ಈ ಕಡೆ ವೀರಸಾಗರ ಕೆರೆ, ಎರಡು ಮಧ್ಯೆ ಈ ಏರಿಯಾ ಇರೋದ್ರಿಂದ ಈ ರೀತಿ ಎಫೆಕ್ಟ್.
ಇದು ಒಂದೇ ಅಲ್ಲ ಸರ್, ಇದು ಒಂದು ಅಟ್ಟೂರು ವೀರಸಾಗರ ಕೆರೆ ನೀರು ಮಾತ್ರ ಅಲ್ಲ, ಅದು ಮೇಲ್ಗಡೆ ಕೆರೆಯಿಂದ ಬರ್ತಾ ಇದೆ ಸರ್. ಏರಿಯಾ ನೀರೆಲ್ಲ ಇಲ್ಲಿಗೆ ಬರ್ತಾ ಇದೆ ಸರ್.
ಶಿವರಾಮ್ ಕಾರಂತ್ ಬಡಾವಣೆ.
ಬಡಾವಣೆ ಎಲ್ಲ ನೀರು ಇಲ್ಲಿಗೆ ಬರ್ತದೆ ಸರ್. ಈ ಕೆರೆಗೆ ಬರ್ತದೆ ಸರ್. ಈ ಕೆರೆಯಿಂದ ಯಲಹಂಕ ಕೆರೆಗೆ ಹೋಗುತ್ತೆ ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.